ಮೊಹರಂ ಅಂದ್ರೇನು, ಇದರ ಆಚರಣೆ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಈಗ ಮೊಹರಂ ಆಚರಣೆ ಬರ್ತಿದೆ, ಇದರ ಆಚರಣೆ ಪದ್ಧತಿ ಏನು? ಇದರೊಂದು ವಿಸ್ಮಯಕಾರಿ ಘಟನೆಗಳು ಕೂಡ ನಡೀತಿರತ್ತೆ, ಒಂದು ವಿಶೇಷವಾದ ಘಟನೆಗಳು, ವಿಶೇಷವಾದ ಆಚರಣೆಗಳು. ಮೊಹರಂ ಅಂದ್ರೆ ಏನು ಮೊದಲನೇದಾಗಿ?
ಪ್ರಪಂಚದಲ್ಲಿ ಸುಮಾರು 1,24,000 ಪ್ರವಾದಿಯರು ಆ ದೇವರು ಅಲ್ಲಾಹ್ ಪರಮಾತ್ಮ ಆದೇಶದಿಂದ ಇಲ್ಲಿ ಜಗತ್ತಿಗೆ ಸಾರಿದರು. ಅದರಲ್ಲಿ ಆ ಎಲ್ಲಾ ಪ್ರವಾದಿಯರಿಗೆ ಅಧ್ಯಕ್ಷತೆಯನ್ನು ವಹಿಸಿದ ಮತ್ತು ಇಮಾಮ್ ಅಂತೀವಿ ನಾವು, ಇಮಾಮುಲ್ ಅನ್ಬಿಯಾ ಹಜರತ್ ಸೈಯದನ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಅವರು ಈ ಜಗತ್ತಿಗೆ ಬಂದು ಇಸ್ಲಾಂ ಧರ್ಮ, ಮನುಷ್ಯತ್ವ ಮತ್ತು ಶಾಂತಿ, ಅದರ ಅರ್ಥ ಮನುಷ್ಯತ್ವ ಮತ್ತು ಶಾಂತಿ ಅಂತ ಜಗತ್ತಿಗೆ ಸಾರಿದರು. ಅಂದಿನ ಕಾಲದಲ್ಲಿ ಅರಬ್ ಪ್ರದೇಶದಲ್ಲಿ ಅತ್ಯಂತ ಕ್ರೌರ್ಯತನ ಇತ್ತು. ಸಾರ ಮದ್ಯಪಾನ ಸೇವಿಸೋದು ಮತ್ತು ಹೆಣ್ಣು ಮಕ್ಕಳು ಹುಟ್ಟಿದರೆ ಅದಕ್ಕೆ ಮಣ್ಣು ಮಾಡಿಬಿಡ್ತಾ ಇದ್ರು ಹೆಣ್ಣು ಮಕ್ಕಳಿಗೆ. ಈ ತರ ಅಸಭ್ಯತೆಗಳು, ಈ ತರ ಅತ್ಯಾಚಾರಗಳು, ಈ ತರ ಹಿಂಸಾಚಾರಗಳು, ದಬ್ಬಾಳಿಕೆಗಳು ಜಾಸ್ತಿ ಇತ್ತು. ಅದಕ್ಕೆ ನಿಷೇಧ ಮಾಡಿ ಅದನ್ನು ಎಲ್ಲ ತಡೆಯಾಜ್ಞೆ ಹಾಕಿ ಪ್ರವಾದಿ ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದು ರಸೂಲುಲ್ಲಾ ಅಲೈಹಿ ವಸಲ್ಲಂ ಅಂತ ಆ ಅಲ್ಲಾಹ್ ಪರಮಾತ್ಮ ದೇವರನ್ನು ಬಿಟ್ರೆ ಯಾರುವೇ ಶ್ರೇಷ್ಠ ಇಲ್ಲ, ಯಾರುವೇ ಪೂಜನೀಯ ಇಲ್ಲ ಅಂತ ಅವರು ಒಂದು ಜಗತ್ತಿಗೆ ಸಂದೇಶವನ್ನ ಸಾರುತ್ತಾ, ಮತ್ತು ನಾನು ಅಲ್ಲಾಹ್ ಪರಮಾತ್ಮನ ಅತಿ ಶ್ರೇಷ್ಠವಾದ ಮೊಹಮ್ಮದ್ ಪೈಗಂಬರು ಪ್ರವಾದಿ ಅಂತ ಅವರು ಜಗತ್ತಿಗೆ ಒಂದು ಸಂದೇಶವನ್ನು ಸಾರಿದ್ದರು. ಮತ್ತು ಹೆಣ್ಣು ಮಕ್ಕಳಿಗೆ ಗೌರವವನ್ನು ನೀಡುತ್ತಾ ಮಣ್ ಮಾಡುತ್ತಿದ್ದ ಅಂಥ ದುಷ್ಕರ್ಮಿಗಳ ದುಷ್ಕೃತ್ಯಕ್ಕೆ ತಡೆಯಾಜ್ಞೆ ಹಾಕಿದ್ದರು. ಇದನ್ನೆಲ್ಲ
ಅಂದ್ರೆ ಯಾವ ತರ ಅಂದ್ರೆ ಮಗು ಹುಟ್ಟಿದ ತಕ್ಷಣ ಮಣ್ಣು ಮಾಡ್ಬಿಡ್ತಿದ್ರ ಅಂದ್ರೆ ಯಾವ ರೀಸನ್ಗೆ ಅಂತ ಹೇಳಿ?
ಮಣ್ ಮಾಡ್ಬಿಡ್ತಾ ಇದ್ರು. ರೀಸನ್ಗೆ ಅಂದ್ರೆ ಹೆಣ್ಣು ಮಕ್ಕಳು ಅಂತ ಹೆಣ್ಣು ಮಕ್ಕಳು ಅಂದ್ರೆ ಅವ್ರ ಮನ್ಸಲ್ಲಿ ಎಷ್ಟೊಂದು ಅವ್ರಿಗೆ ಕರುಣೆ ಇಲ್ಲ, ಗೌರವ ಇಲ್ಲ. ಹೆಣ್ಮಕ್ಳು ಹುಟ್ಟಿದ್ರೆ ಒಂಥರ ಅವ್ರಿಗೆ ಅಸಹ್ಯ, ಆ ತರ ಪರಿಸ್ಥಿತಿ ಇತ್ತು ಆ ಕಾಲದಲ್ಲಿ. ಅದನ್ನು ನಿಷೇಧಾಜ್ಞೆ ಹಾಕಿ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದಕ್ಕೆ ಒಂದು ಹೆಣ್ಣು ಮಕ್ಕಳಿಗೆ ಜಗತ್ತಲ್ಲಿ ಒಂದು ಗೌರವ, ಒಂದು ಸ್ಥಾನಮಾನವನ್ನು ನೀಡಿದರು. ಮತ್ತು ವಿಧವೆಗಳು ಪುನರ್ಜೀವನ ಮಾಡಬಹುದು ಅಂತ ಅವ್ರಿಗೂ ಒಂದು ಸ್ಥಾನಮಾನ ನೀಡಿದರು. ಆ ರೀತಿ ಯಾರ್ಯಾರು ವಿರೋಧ ವ್ಯಕ್ತಪಡಿಸಿದ್ರು ಅವರ ಪವಿತ್ರ ಪ್ರವಚನಗಾಗಿ ಮತ್ತು ಕುರಾನ್ ಅಲ್ಲಾಹ್ ಪರಮಾತ್ಮನ ದಿವ್ಯವಾಣಿ, ಪವಿತ್ರ ಕುರಾನಿನ ಪಠನ ಮತ್ತು ದಿವ್ಯವಾಣಿಗೆ ಯಾರ್ಯಾರು ನಿರಾಕರಿಸಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು ಅಂಥ ಅವರು ಅವರಿನ ವಂಶಸ್ಥರು, ಅಂಥವರದೇ ವಂಶಸ್ಥರು ಬೆಳೆಯುತ್ತಾ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಅವರ ಶಿಷ್ಯರು ಹಜರತ್ ಸೈಯದನ ಅಬೂಬಕರ್ ಸಿದ್ದಿಕ್ ರಜಿಲ್ಲಾಹು ತಾನ್, ಸಹಾಬಾ ಎಕ್ರಾಮ್ ಅಂತೀವಿ, ಖುಲ್ಫಾ ರಾಶಿದೀನ್ ನಾವು, ಸೈಯದನ ಉಮರ್ ಫಾರೂಕ್ ರಜಿಲ್ಲಾಹು ತಾನ್, ಸೈಯದನ ಉಸ್ಮಾನ್ ಗನಿ ರಜಿಲ್ಲಾಹು ತಾನ್, ಸೈಯದನ ಹಜರತ್ ಅಲಿ ರಜಿಲ್ಲಾಹು ತಾಲಾ ಅನ್ಹು ಮತ್ತು ಅವರು ಶಿಷ್ಯರು ಸಹಾಬಿಗಳು ಅಂತೀವಿ ನಾವು. ಅವ್ರ ಕಾಲದಲ್ಲಿ ಎಲ್ಲ ಅನ್ಯಾಯದ ವಿರುದ್ಧ, ಈ ರೀತಿ ಅಕ್ರಮದ ವಿರುದ್ಧ, ಸತ್ಯದ ವಿರುದ್ಧ ಸತ್ಯಕ್ಕಾಗಿ ಹೋರಾಟ ನಡೆಯುತ್ತೇನೆ ಇತ್ತು, ನಿರಂತರವಾಗಿ ಹೋರಾಟ ನಡೆಯುತ್ತೇನೆ ಇತ್ತು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ತಾಲಾ ಅಲಿ ವಸಲ್ಲಂ ಅವರ ವಿಸಾಲ್ ವಫಾತ್, ಅವರು ದೇವ್ರ ಪಾಲಿಗೆ ಸೇರದ ನಂತರ ಅನೇಕ ಕಾಂಪ್ಲಿಕೇಶನ್ಸ್ ಹುಟ್ಟು ಬಂತು. ಬರುತ್ತಾ ಅವರ ಪವಿತ್ರ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅಳಿಯ ಹಜರತ್ ಸೈಯದನ ಅಲಿ ಕರಮಲ್ಲಾಹು ವಜ್ಹುಲ್ ಕರೀಮ್ ಹಜರತ್ ಅಲಿ ರಜಿ ಅಲ್ಲಾಹು ತಾಲಾನ್ ಅವರು ಅವರು ಮಗಳಾದ ಪವಿತ್ರ ಹಜರತ ಸೈಯದಾ ಬಿ ಫಾತಿಮತ್ತು ಜಹರಾ ರಜಿ ಅಲ್ಲಾಹು ತಾಲಾ ಈ ಇಬ್ಬರು ದಂಪತಿಗೆ ಇದು ಇಬ್ಬರು ದಂಪತಿಯಿಂದ ಪುಷ್ಪ ಅರಳಿದುವಂತಹ ಇಮಾಮೆ ಹಸನ್, ಇಮಾಮೆ ಹುಸೇನ್ ರಜಿ ಅಲ್ಲಾಹ್ ಮರಿ ಮೊಮ್ಮಕ್ಕಳು ಯಾರ್ದು? ಹಜರತ್ ಸೈಯದನ ಇಮಾಮ್ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಇಬ್ಬರು ಮರಿ ಮೊಮ್ಮಕ್ಕಳು, ಮರಿ ಮೊಮ್ಮಗರು ಹಜರತ್ನ ಇಮಾಮೆ ಹಸನ್, ಸೈಯದ್ನ ಇಮಾಮೆ ಹುಸೇನ್ ರಜಿ ಅಲ್ಲಾಹು ತಾಲಾನ್ ಅವ್ರ ಜಗತ್ತಿಗೆ ಸಾರಿದರು, ಬಂದರು. ಹಜರತ್ ಸೈಯದನ ಅಲಿ ರಜಿ ಅಲ್ಲಾಹು ತಾಲಾನ್ ಮೇಲೆ ಅವ್ರ ಮೇಲೂ ಸಹ ಬೇರೆ ಬೇರೆ ರೀತಿಯಲ್ಲಿ ಪ್ರಹಾರಗಳು ನಡೀತಾ ಇತ್ತು. ಕೊನೆಯದಾಗಿ ಅವರು ಕೂಡ ಅನ್ಯಾಯದ ವಿರುದ್ಧ, ಸತ್ಯದ ವಿರುದ್ಧ ಹೋರಾಡುತ್ತಾ ವೀರ ಮರಣವನ್ನು ಹೊಂದಿದ್ದರು. ಅದು ಮಸೀದಿಯಲ್ಲಿ ನಮಾಜ್ ಮಾಡುವ ಸಮಯದಲ್ಲಿ ಅವ್ರ ತಲೆ ಮೇಲೆ ಈ ತರ ದುಷ್ಕರ್ಮಿಗಳು, ನಾನು ಹೇಳಿದೆ ಅಲ್ಲ, ಆ ದುಷ್ಕರ್ಮಿಗಳ ವಂಶಸ್ಥರು ಅವರನ್ನು ಪ್ರಹಾರ ಮಾಡಿದರು. ಒಬ್ಬ ದುಷ್ಕರ್ಮಿ ಅಬ್ದುಲ್ ರಹಮಾನ್ ಇಬ್ನೆ ಮುಲ್ಜಿಮ್ ಅಂತ ಅವ್ರ ಮೇಲೆ ಇದು ಮಾಡಿ ಅವರು ಹುತಾತ್ಮರಾದರು, ಹಜರತ್ ಅಲಿ ರಜಿ ಅಲ್ಲಾಹು ತಾಲಾ ಅನ್ನು. ನಂತರ ಅವರ ಮಕ್ಕಳು ಸೈಯದ್ನ ಇಮಾಮೆ ಹಸನ್, ಸೈಯದ್ನ ಇಮಾಮೆ ಹುಸೇನ್ ರಜಿ ಅಲ್ಲಾಹು ತಾಲಾನ್ ಅವರು ಹಜರತ್ ಸೈಯದನ ಇಮಾಮೆ ಹಸನ್ ರಜಿ ಅಲ್ಲಾಹು ತಾಲಾನ್ ಅವ್ರನ್ನ ದ್ರೋಹದಿಂದ ವಿಷ ನೀಡಿ, ವಿಷ ಕೊಟ್ಟು ಅವರು ಹುತಾತ್ಮರಾದರು, ಸಾಯಿಸಿದ್ರು, ಹುತಾತ್ಮರಾದರು. ತದನಂತರ ಅವ್ರಿಗೆ ಅವರ ತಮ್ಮನಾದ ಹಜರತ್ ಸೈಯದ್ನ ಇಮಾಮೆ ಹುಸೇನ್ ರಜಿ ಅಲ್ಲಾಹು ತಾಲಾನ್ಗೂ ಕೂಡ ಬಿಟ್ಟಿಲ್ಲ. ಯಾಕಂದ್ರೆ ಹಕ್ ಅಂದ್ರೆ ಸತ್ಯ, ಸತ್ಯ ಮತ್ತು ಅಸಭ್ಯತೆ ವಿರುದ್ಧ, ಕ್ರೌರ್ಯತನದ ವಿರುದ್ಧ ಹೋರಾಡುತ್ತಾ ಇದ್ದಾರೆ ಇವರು ನಿರಂತರವಾಗಿ. ಇವರು ಕೈ ತಪ್ಪಿಸ್ತಾ ಇಲ್ಲ. ಯಜೀದ್ ಅನ್ನೋನು ಈ ಪ್ರಪಂಚದಲ್ಲಿ ಅತಿ ಕ್ರೌರ್ಯತನದಿಂದ ಒಬ್ಬ ಕೀಳ ಮಟ್ಟಕ್ಕೆ ಇಳಿದಿರುವಂತಹ ದುಷ್ಕರ್ಮಿ ಅಂದ್ರೆ ಅದು ಯಜೀದ್. ಯಜೀದ್ ದುಷ್ಕೃತ್ಯದಲ್ಲಿ ದುಷ್ಕರ್ಮಿ. ಅಂಥ ಇಡೀ ಪ್ರಪಂಚದಲ್ಲಿ ಎಷ್ಟೋ ದುಷ್ಕರ್ಮಿಗಳಿದ್ದಾರೆ. ರಾವಣ ಬಂದ, ಬೇರೆ ಬೇರೆ ರೀತಿ ಈ ತರ ರಾಕ್ಷಸರು, ದೈತ್ಯರು ಬಂದರು. ಅದರಲ್ಲಿ ಅತ್ಯಂತ ಕೀಳಮಟ್ಟಕ್ಕೆ ಇಳಿದಿರುವಂತ ನೀಚ ಅಂದ್ರೆ ಅದು ಯಜೀದ್ ಅಂತ ಒಬ್ಬ. ಅವನು ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ತಾಲಾ ಅಲಿ ಸಲ್ಲಂ ಮದ್ಯಪಾನ, ಬಡ್ಡಿಗೆ ಹಣ ನೀಡುವುದು, ಆಮೇಲೆ ಜೂಜಾಟ, ಆಮೇಲೆ ಮದ್ಯಪಾನ, ವೈಶ್ಯವಾಟಿಕೆ, ಇಂತಹದ್ದೆಲ್ಲ ಹರಾಮ್ ಅಂತ ಕುರಾನಿಂದ, ಅಲ್ಲಾಹನ ದಿವ್ಯವಾಣಿಯಲ್ಲಿ ಕುರಾನಿಂದ ಸಾಬೀತು ಆಗಿದೆ. ಹಾಗೂ ಹಜರತ್ ಮೊಹಮ್ಮದ್ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರ ಪ್ರವಚನದಲ್ಲಿನೂ ನಿಷೇಧಾಜ್ಞೆ ಇದೆ. ಅದಕ್ಕೆ ಜಾರಿಗೆ ತಂದ ಇವ್ರು. ಯಾವ್ದ್ಯಾವ್ದನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಷೇಧ ಮಾಡಿದ್ರು ಅದಕ್ಕೆ ಜಾರಿಗೆ ತಂದ ಯಾನು ಯಜೀದ್.
ಧರ್ಮದ ವಿರುದ್ಧನೇ ಇವ್ರು ಹೋದ್ರು.
ಸತ್ಯದ ವಿರುದ್ಧ, ಧರ್ಮದ ವಿರುದ್ಧ ಮತ್ತು ದಬ್ಬಾಳಿಕೆ, ಅತ್ಯಾಚಾರ, ಕ್ರೌರ್ಯತನದಲ್ಲಿ ನಿಪುಣರಾಗಿರುವಂತಹ ವ್ಯಕ್ತಿಯ ಹೆಸರು ಯಜೀದ್. ಇದನ್ ಮಾಡ್ತಾ ಇದ್ದ. ಹಜರತ್ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ಅವ್ರನ್ನ ನನ್ನ ಕೈಗೆ ನೀವು ಕೈ ಜೋಡಿಸ್ಕೊಳ್ಳಿ, ನನ್ಗೆ ಪ್ರೋತ್ಸಾಹ ನೀಡಿ, ನೀವು ನನ್ನ ಕೈಗೆ ನೀವು ಕೈ ಜೋಡಿಸ್ಕೊಳ್ಳಿ, ಪ್ರೋತ್ಸಾಹ ನೀಡಿ, ನಾನು ರಾಜನಾಗಿ ನಾನು ಆಳುತ್ತಿದ್ದೇನೆ, ತಮ್ಮ ಜೊತೆಯಲ್ಲಿ ಇರುವಂತಹ ಶಿಷ್ಯರು, ತಮ್ಮ ಬೋಧಕರು, ತಮ್ಮ ಶಿಷ್ಯರು, ತಮ್ಮಿಂದ ದೀಕ್ಷೆ ಪಡೆದಿರುವಂತಹ ಎಲ್ಲ ಭಕ್ತಾದಿಗಳು ನನ್ಗೆ ವಿರೋಧವಾಗ್ತಾ ಇದೆ, ನನ್ಗೆ ನೀವು ಕೈ ಜೋಡಿಸ್ಕೊಂಡ್ರೆ, ಕಾಂಪ್ರಮೈಸ್ ಆಗ್ಬಿಟ್ರೆ, ನನ್ನ ಕೈಯಲ್ಲಿ ಕೈ ನೀವು ಜೋಡಿಸ್ಕೊಂಡ್ಬಿಟ್ರೆ ನನ್ಗೂ ವಿರೋಧವಾಗಲ್ಲ, ಆದ ಕಾರಣ ನೀವು ನನ್ನ ಕೈಯಲ್ಲಿ ಕೈ ಜೋಡಿಸ್ಕೊಳ್ಳಿ, ನನ್ಗೆ ರಾಜ ಅಂತ ಒಂದು ಹುಕುಮರಾನ್ ಅಂತ ಒಪ್ಕೊಳ್ಳಿ, ನನ್ಗೆ ಒಪ್ಕೊಳ್ಳಿ. ಒಪ್ಪದಿದ್ದರೆ ನೀವು ನಿಮ್ಮ ತಲೆಯನ್ನು ಕತ್ತರಿಸಿ ಇದರಲ್ಲಿ ಬಾಣದಲ್ಲಿ ನಾನು
ಹೆಬ್ಬಾಗಿಲು
ತಲೆಯನ್ನು ಎತ್ತಿ ನಾನು ಇದ್ ಮಾಡ್ತೀನಿ ಅಂತ ಅದಕ್ಕೆ ಪತ್ರ ಬರೆದಿದ್ದ. ಅದಕ್ಕೆ ಉತ್ತರ ಕೊಟ್ಟರು ಇಮಾಮೆ ಹುಸೇನ್ ರಜಿಲ್ಲಾಹು ತಾಲಾ, ನಾನು ಸತ್ಯಕ್ಕಾಗಿ, ಅನ್ಯಾಯದ ವಿರುದ್ಧ, ಅತ್ಯಾಚಾರದ ವಿರುದ್ಧ, ದಬ್ಬಾಳಿಕೆಯ ವಿರುದ್ಧ ನಾನು ಹೋರಾಟ ಮಾಡುತ್ತಾ ನನ್ನ ತಲೆ ನನ್ನ ದೇಹದಿಂದ ಬೇರೆ ಆದ್ರೂ ಕತ್ತರಿಸಿ ಬೇರೆ ಆದ್ರೂ ನಾನು ಒಪ್ಕೊಳ್ತೀನಿ, ಆದರೆ ನಿನ್ನ ನೀಚ ಕೈಯಲ್ಲಿ ನನ್ನ ಕೈಯಲ್ಲಿ ಕೊಟ್ಟಿ ಕೈಯನ್ನು ಜೋಡಿಸಿ ನಾನು ಇದಕ್ಕೆ ಒಪ್ಪಲ್ಲ ನಾನು ಅಂತ ಅವರು
ಹೇಳ್ತಾರೆ.
ಸತ್ಯವನ್ನು ಅವರು ಪ್ರದರ್ಶಿಸ್ತಾರೆ, ಸತ್ಯದಾರಿಯನ್ನು ಹಿಡಿತಾರೆ.
ಸತ್ಯ, ಅದೇ ಸತ್ಯದಾರಿ ಹಿಡಿತಾರೆ.
ಆದ ಕಾರಣ ಅಲ್ಲಿಂದ ಮಕ್ಕಾ ಮತ್ತು ಮದೀನಾ ಇದೆಲ್ಲ ಪವಿತ್ರ ಪ್ರದೇಶಗಳು, ಮಕ್ಕಾ ಮತ್ತು ಮದೀನಾ, ಆ ಪವಿತ್ರ ಸ್ಥಾನದಲ್ಲಿ ಯುದ್ಧ ಆಗ್ಬಾರ್ದು, ರಕ್ತ ಚೆಲ್ಬಾರ್ದು ಅಂತ ಮದೀನಾದಿಂದ ಅವರು ಕೂಫಾ ಅಂತ ಇರಾಕ್ ಪ್ರದೇಶದಲ್ಲಿ ಕರ್ಬಲಾ ಅಂತ ಒಂದು ರಣಭೂಮಿ ಐತೆ, ಅಲ್ಲಿಗೆ ಹೊರಡ್ತಾರೆ.
ಹ್ಮ್.
ಅವರ ಜೊತೆಯಲ್ಲಿ 72 ಜನ, ಕೇವಲ 72 ಜನ ಅಲ್ಲಿರ್ತಾರೆ. ಹೇಗಾಗ್ಲೂ ಈ ಸತ್ಯವನ್ನು ನಾವು ಮುಚ್ಚಾಕ್ಬೇಕು. ಇಸ್ಲಾಂ ಪ್ರಾರಂಭದಿಂದ ಕೊನೆವರೆಗೂ ಇದೇ ರೀತಿ ಸತ್ಯತೆ, ಸತ್ಯಾಸತ್ಯತೆ ಮತ್ತು ದಬ್ಬಾಳಿಕೆಯ ವಿರುದ್ಧ, ಅತ್ಯಾಚಾರದ ವಿರುದ್ಧ ಹೋರಾಡುತ್ತಾ ನಮ್ಮ ನೀಚತನಕ್ಕೆ ಅವಕಾಶ ಸಿಗುತ್ತಿಲ್ಲ, ನಮ್ಮ ಅಕ್ರಮ ದಬ್ಬಾಳಿಕೆಗೆ ಅವಕಾಶ ಸಿಗುತ್ತಿಲ್ಲ, ನಮ್ಮ ಹಿಂಸಾಚಾರಕ್ಕೆ ಅವಕಾಶ ಸಿಗುತ್ತಿಲ್ಲ. ಅದಕ್ಕೆ ಪ್ರವಾದಿಯರ ಜೀವ ಗುರ್ತಾಗಿರುವ ಹಜರತ್ ಸೈಯದನ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ನಾವು ಅವರ ವಂಶಸ್ಥರನ್ನು, ಅವರ ಸಂತಾನವನ್ನು ನಾವು ಮುಗಿಸಿ ಅವ್ರಿಗೆ ನಾವು ಕೊಲ್ಲೋಣ, ಅವ್ರಿಗೆ ನಾವು ಹತ್ಯೆ ಮಾಡೋಣ, ನಂತರ ನಮ್ದು ದುಷ್ಕೃತ್ಯ ಸಾಮ್ರಾಜ್ಯವನ್ನು ನಾವು ಸ್ಥಾಪಿಸೋಣ ಅಂತ ಈ ದುಷ್ಕೃತ್ಯ ನಡೀತು. ಆ ಕರ್ಬಲಾದ ರಣಭೂಮಿಯಲ್ಲಿ ಅವರು ಹೋಗಿರುವಾಗ ಮೊದಲನೆಯ ಮೊಹರಂ, ಇವತ್ತು ನಾವು 9ನೇ ತಾರೀಕು ಇಸ್ಲಾಂ ಅರಬಿ ದಿನ ಪಂಚಾಂಗದ ಪ್ರಕಾರ ಇವತ್ತು 9ನೇ ಮೊಹರಂ. ಇವತ್ತು ಮೊಹರಂ 1ನೇ ತಾರೀಕಿಂದ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾನು ತನ್ನ ಪರವಾಗಿ ಹಜರತ್ ಸೈಯದ್ನ ಇಮಾಮೆ ಮುಸ್ಲಿಂ ಅನ್ನೋರು ಅವರು ತಮ್ಮ ಅವ್ರನ್ನ ಕಳಿಸ್ತಾರೆ. ಅಲ್ಲಿ ಕರ್ಬಲಾ ಪ್ರದೇಶದಲ್ಲಿ ಇಲ್ಲಿ ಕೂಫಾ ಅಲ್ಲಿ ಏನೇನು ಸ್ಥಿತಿ ಐತೆ ನನ್ಗೆ ಎಲ್ಲಾ ಸೂಚನೆ ನೀಡಿ ಅಂತ. ಅವರಲ್ಲಿ ಹೋಗುವಾಗ ಅವರನ್ನು ಸಹ ನಾವು ಇಮಾಮೆ ಹುಸೇನ್ ರಜಿಯಲ್ಲಾಹು ತನ್ನ ಹೆಸರಲ್ಲಿ ನಾವು ನಿಮ್ಗೆ ನಾವು ಶರಣಾರ್ಥಿ ಆಗ್ತೀವಿ, ಬಯತ್ ತಗೊಳ್ತೀವಿ ಅಂತ ಹೇಳಿ ದ್ರೋಹ ಬಗೆದು ಅವ್ರಿಗೂನು ಅಲ್ಲಿ ಹುತಾತ್ಮ ಮಾಡಿದ್ರು. ಅವ್ರಿಗೂನು ಸಹ ಅಲ್ಲಿ ಶಹೀದ್ ಆಗಿದ್ರು, ಹುತಾತ್ಮರಾಗಿದ್ರು. ಅರ್ಧ ದಾರಿಗೆ ಬಂದಿದ ನಂತರ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾನ ಇದು ಸೂಚನೆ ಗೊತ್ತಾಯ್ತು, ಈ ರೀತಿ ಅವ್ರ ತಮ್ಮನೂ ಸಹ ಹುತಾತ್ಮರಾಗಿದ್ದಾರೆ ಅಂತ. ಆ ನಂತರ ಅವರು ನಾನು ಸತ್ಯಕ್ಕಾಗಿ ಅಸತ್ಯದ ವಿರುದ್ಧ ನಾನು ಇವಾಗ ಹೋರಾಡಲು ಮುಂದೆಜ್ಜೆ ಹಾಕಿದ್ದೀನಿ, ನಾನು ಈ ಸುದ್ದಿಯನ್ನು ಕೇಳಿ ನನ್ನ ತಮ್ಮ ಹುತಾತ್ಮನಾಗಿದ್ದಾನೆ ಇಮಾಮ್ ಮುಸ್ಲಿಂ ರಜಿಯಲ್ಲಾಹು ತಾಲಾ, ನಾನು ಹಿಂಜರುಗಿದರೆ ಪ್ರಪಂಚದಲ್ಲಿ ಯಾರುವೇ ಸತ್ಯಕ್ಕಾಗಿ ಹೋರಾಡಲು ಮುಂದೆ ಹೆಜ್ಜೆ ಇಡಲ್ಲ. ಅದಕ್ಕೋಸ್ಕರ ನಾನು ಇಸ್ಲಾಂ ಧರ್ಮ ಸತ್ಯ ಮತ್ತು ಶರೀಯತ್ತು, ಈ ದಬ್ಬಾಳಿಕೆ ಶರೀಯತೆ ಮುತಹರಾದ ರಕ್ಷಣೆಗಾಗಿ, ಸತ್ಯದ ರಕ್ಷಣೆಗಾಗಿ, ಕಲ್ಮೆ ತಯ್ಯಿಬ್ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದು ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಗೌರವಕ್ಕಾಗಿ ನಾನು ನನ್ನ ಪ್ರಾಣವನ್ನು ಕೊಟ್ಟು, ನಾನು ನನ್ನ ಪ್ರಾಣ ತ್ಯಾಗವನ್ನು, ನನ್ನ ವಂಶಸ್ಥರ ಪ್ರಾಣ ತ್ಯಾಗವನ್ನು ನಾನು ನೀಡಿ, ನನ್ನ ಅಪಾರ ಬಲಿದಾನವನ್ನು ನಾನು ನೀಡಿ ಅಲ್ಲಾಹ್ ಪರಮಾತ್ಮನಿಗೆ ನಾನು ಶರಣಾರ್ಥಿ ಆಗ್ತೀನಿ. ಆದರೆ ಇಂಥ ಅಸತ್ಯದ ವಿರುದ್ಧ, ದಬ್ಬಾಳಿಕೆಯ ವಿರುದ್ಧ ನಾನು ಕೈ ಜೋಡಿಸಲ್ಲ, ಇಂಥ ದುಷ್ಕರ್ಮಿಗಳ ಕೈಯಲ್ಲಿ ನಾನು ಕೈ ಜೋಡಿಸಲ್ಲ ಅಂತ ವಿರೋಧ ಮಾಡಿ ಸತ್ಯಕ್ಕಾಗಿ ಹೋರಾಟ ಮಾಡಕ್ಕೆ ಆ ಕರ್ಬಲಾ ಭೂಮಿಗೆ ಹೊರಟರು. ಇವತ್ತು 9ನೇ ಮೊಹರಮ್ಮು, ಮೊದಲ ಫಸ್ಟ್ ದಿನಾಂಕದಿಂದ ಮೊಹರಮ್ಮು ಮೊದಲನೇ ತಾರೀಕಿಂದ ಹಿಡಿದು ಸುಮಾರು ಒಂದು 7ನೇ ತಾರೀಕುವರೆಗೂ ನೀರ್ ಸಿಗ್ತಾ ಇತ್ತು ಅವ್ರಿಗೆ. ಅಲ್ಲಿ ದರ್ಯಾಯ ದಜಲಾ ಅಂತೂ ಒಂದು ನದಿ ಇತ್ತು, ಹರಿಯುತ್ತಿರುವ ನದಿಯ, ಆ ನದಿಯ ಹೆಸರು ದಜಲಾ ಅಂತ. ಅಲ್ಲಿ ನೀರು ಕೂಡ ಇವ್ರಿಗೆ ಸಿಗ್ಬಾರ್ದು ಅಂತ ಸುಮಾರು ಒಂದು ಇವ್ರು ಇದ್ದಿದ್ದು 72 ಜನ, ಅವ್ರ ಎದುರುಗಡೆ ಸುಮಾರು ಒಂದು 26ರಿಂದ 27ರಿಂದ 26 ಸಾವಿರ ಯಜೀದಿನ ಸೈನಿಕರು ದುಷ್ಕರ್ಮಿಗಳು ಸೇರ್ಕೊಂಡ್ರು. ಅಲ್ಲಿಂದ ಅವ್ರಿಗೆ ಸೈನಿಕರಿಗೆ ಆದೇಶ ನೀಡಿದ್ರು, ನೀರಿನ ಒಂದು ಹನಿ ಕೂಡ ಅವ್ರ ವಂಶಸ್ಥರು ಸಣ್ಣ ಮಗುನ ಕೂಡ ಮೇಲೆ ಕೂಡ ಕರುಣೆ ತೋರಿಸಬಾರ್ದು, ರೆಹಮ್ ಅಂತೀವಿ, ಕರುಣೆ ತೋರಿಸಬಾರ್ದು ಅಂತ ಅಚ್ಚುಕಟ್ಟಾಗಿ ಎಲ್ಲ ನೀವು ಇದು ಪಾರ ಕೊಡಿ, ಅದಕ್ಕೆ ನೀರಿಗೆ ಕಾವಲು ಹಾಕಿ, ನೀರಿಗೆ ಕಾವಲು ಮಾಡಿ, ಆ ರೀತಿ ಮಾಡಿ ಸುಮಾರು ಒಂದು 3ರಿಂದ 4 ದಿನ ನೀರಿನ ಹನಿ ಕೂಡ ಸಿಗ್ಲಿಲ್ಲ. ಅಲ್ಲಿ ನೋಡಿದ್ರೆ ಮರಳು ಬಿಸಿ, ಮರಳಿನ ಒಂದು ಬಿಸಿ ಮತ್ತು ಸೂರ್ಯನ ಶಕೆ, ಇದೆಲ್ಲ ಸೇರಿ ಅವ್ರಿಗೆ ಒಂದ್ ಒಂದ್ ನೀರು ಹನಿಗೂ ಕೂಡ ಸ್ವಲ್ಪ ಒಂದೊಂದು ನೀರು ಹನಿ ಕೂಡ ಸಿಗಬಾರದಂತೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪವಿತ್ರ ಪ್ರವಾದಿಯರು ಮನುಷ್ಯತ್ವ ಮತ್ತು ಶಾಂತಿ ಈ ರೀತಿ ಒಳ್ಳೆಯ ಸಂದೇಶನವನ್ನು ಸಾರಿರುವಂತ ಅತ್ಯಂತ ಅತ್ಯಂತ ಅಲ್ಲಾಹ್ ಪರಮಾತ್ಮನ ಶ್ರೇಷ್ಠ, ಅತ್ಯಂತ ಶ್ರೇಷ್ಠ ಪ್ರವಾದಿಯರ ವಂಶಸ್ಥರಿಗೆ ಈ ರೀತಿ ಹಿಂಸೆ ನೀಡಿ, ಈ ರೀತಿ ಅವರ ಮೊಮ್ಮಕ್ಕಳಿಗೆ ಶಹೀದ್ ಮಾಡಿ ಅವ್ರಿಗೆ ಕೊಂದು ಇದು ಹಾಕಿರುವಂತ ದುಷ್ಕೃತ್ಯಗಳು, ದುಷ್ಕರ್ಮಿಗಳು ಇಡೀ ಪ್ರಪಂಚ ಇರುವವರೆಗೂ ಯಾರು ಮರೆಯಕ್ಕಾಗಲ್ಲ. ಪ್ರತಿ ವರ್ಷ ಮೊಹರಂ ಈ ಮಾಸ ಬರುವ ಉದ್ದೇಶ, ಪ್ರತಿ ವರ್ಷ ಈ ಮೊಹರಂ ಮಾಸ ಬರುವಾಗ ಆ ಹುತಾತ್ಮರನ್ನು ನಾವು ನೆನ್ಕೊಂಡು, ಆ ಹುತಾತ್ಮರನ್ನು ನಾವು ನೆಡ್ಕೊಂಡು ಅಪಾರ ನಮ್ಮ ಹೃದಯಪೂರ್ವಕ ಶಕ್ತಿ, ಶ್ರದ್ಧೆ, ಭಕ್ತಿಯನ್ನು ನಾವು ಅರ್ಪಿಸ್ತಾ ಇರ್ತೀವಿ. ಬೇರೆ ಬೇರೆ ರೀತಿಯಲ್ಲಿ ಸುನ್ನಿ ಮುಸಲ್ಮಾನರು, ನಾವು ಸುನ್ನಿ ಮುಸಲ್ಮಾನರು, ನಾವು ಇಲ್ಲಿ ಮೊಹರಂ ಆಚರಣೆಯನ್ನು ಮಾಡ್ತೀವಿ. ಅವರ ಹೆಸರಿನಲ್ಲಿ ಅನ್ನದಾನ, ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು ನಡೆಯುತ್ತಾ ಇರುತ್ತೆ. ಮತ್ತು ಯಾರ್ಯಾರು ಭಕ್ತಾದಿಗಳಿಗೆ ಬರುತ್ತೆ ಅವ್ರಿಗೆ ಶರ್ಬತ್ ಅಂದ್ರೆ ಜ್ಯೂಸು, ಶರ್ಬತ್ತು ನೀಡ್ತೀವಿ ಅವರ ಹೆಸರಲ್ಲಿ. ಯಾರ್ಯಾರು ಭಕ್ತಾದಿಗಳು ಅಹ್ಲೆ ಬೈತ್ ಆಶಿಖೀನ್ ಬರ್ತಾರೆ, ಹಜರತ್ ಇಮಾಮೆ ಹಸನ್ ಹುಸೇನ್ ರಜಿ ಅಲ್ಲಾಹು ತಾಲಾನ್ ಅವ್ರಿಗೆ ಎಲ್ಲರಿಗೂ ನಾವು ಇಲ್ಲಿ ಈ ದರ್ಗಾದಲ್ಲಿ ಸೇವೆ ಮಾಡ್ತೀವಿ. ಈ ನಮ್ಮ ದರ್ಗಾ ಪುರಾತನ ಕಾಲದ 250 ವರ್ಷವನ್ನು ಹೊಂದಿರುವಂತಹ ಹಳೆ ಇತಿಹಾಸದ ದರ್ಗಾ. ಸುಮಾರು ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈಹಿ ಕಾಲದಲ್ಲಿ ಈ ಗುರುಗಳು ಇರಾಕ್ ಪ್ರದೇಶದಿಂದ ಹಿಂಗೆ ಇಲ್ಲಿ ಬಂದ್ರು. ಇಲ್ಲಿ ಬಂದು ಅವರು ಅವ್ರದ್ದು ಇದು ಆಶ್ರಮ ಇತ್ತು ಹಳೇದಾಗಿ. ಇಲ್ಲಿ ಅವರು ಸ್ಥಾಪಿಸಿ ಅಂದಿನ ಕಾಲದಿಂದ ಇದುವರೆಗೂ ಆ ಮೊಹರಂ ಆಚರಣೆ, ಬಾಬಯ್ಯರ ಹಬ್ಬ ಆಚರಣೆ ಯನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಕರ್ಬಲಾ ಪ್ರದೇಶದಿಂದ ಹಜರತ್ ಸೈಯದನ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ಅವ್ರ ವಂಶಸ್ಥರು ಏಳನೇ ಮೊಹರಂಗೆ ಅವರ ಮಗ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ಮಗ ಒಬ್ರು ಸೈಯದ್ ಅಲಿ ಅಕ್ಬರ್ ರಜಿಯಲ್ಲಾಹು ತಾಲಾ ಅಂತ ಹೆಸರು ಅವ್ರದ್ದು. ಅವ್ರ ಮುಖ ಹಜರತ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತರ ಇತ್ತು ಮುಖ ಅವ್ರದ್ದು. ಮುಖ ಎಲ್ಲ ಆ ತರ ಆ ರೀತಿನೇ ಇತ್ತು. ಬಹಳ ಪ್ರೀತಿಸ್ತಾ ಇದ್ರು ಅವ್ರಿಗೆ ಹಜರತ್ ಸೈಯದ್ ಇಮಾಮ್ ಖಾಸಿಮ್ ರಜಿ ಅಲ್ಲಾಹು ತಾಲಾ ಇವ್ರ ಮಕ್ಕಳು. ಏಳನೇ ಮೊಹರಂ ಅವರು ಹುತಾತ್ಮರಾಗಿದ್ದು. ಮತ್ತು ಎಂಟನೇ ಮೊಹರಂ ಹಜರತ್ ಸೈಯದ್ನ ಇಮಾಮೆ ಖಾಸಿಮ್ ರಜಿ ಅಲ್ಲಾಹು ತಾಲಾ ಒಂದು ದಿನದ ಅವರು ಒಂದ್ ದಿನ ಮದುವೆ ಆಗಿ ಒಂದೇ ದಿನ ಅವ್ರಿಗೆ ಆಗಿತ್ತು. ಸೈಯದ್ನಾ ಇಮಾಮೆ ಖಾಸಿಂ ಅಂತ ಅವರು ಕೂಡ ಹುತಾತ್ಮರಾಗಿದ್ರು ನ್ಯಾಯಕ್ಕಾಗಿ.
ಅಂದ್ರೆ ಅವ್ರಾಗ ಅವರೇ ಹೋಗಿ?
ಇಲ್ಲ, ಒಬ್ಬೊಬ್ರು ಹೋಗ್ಬೇಕಿತ್ತು ಅಲ್ಲಿ. ಅವರು 22,000 ಸೈನಿಕರು, ಇವರು ಒಬ್ಬೊಬ್ರೇ ಹೋಗಿ ಅವ್ರಿಗೆ ಅವ್ರ ಜೊತೆಯಲ್ಲಿ ಯುದ್ಧ ಮಾಡ್ತಾ ಇದ್ರು. ಯಾಕಂತಂದ್ರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಮೊಮ್ಮಕ್ಕಳಲ್ಲಿ ಶೌರ್ಯತನ ಹೆಂಗಂದ್ರೆ ಅವರು ಸಿಂಹದ ರೀತಿ ಬೇಟೆ ಆಡ್ತಾ ಇದ್ರು ಅವ್ರಿಗೆ, ಸಿಂಹದ.
ಸರ್, ಇವಾಗ ಇದೊಂದು ಆದ್ರೆ ಇನ್ನೊಂದು ಅವ್ರಿಗೆ ಹಾರ್ಮ್ ಮಾಡ್ಕೋತಾರ, ಅಂದ್ರೆ ರಕ್ತ ಬರೋ ರೀತಿ ಹೊಡ್ಕೋತಾರಲ್ಲ, ಅದು ಯಾವ ರೀತಿ ಅಂತ ಹೇಳಿ.
ಇದು ಸುನ್ನಿ ಮುಸ್ಲಿಮ್ಸ್ದು ನಾವು ಸೂಫಿ ಸಂತರ ಪದ್ಧತಿ ಹಳೆ ಪುರಾತನ ಕಾಲದಿಂದ ಹಜರತ್ ಇಮಾಮೆ ಹುಸೇನ್ ರಜಿಯಲ್ಲಾಹು ತಆಲಾ ಹುತಾತ್ಮನಾದ ನಂತರ ಅಲ್ಲಿಂದ ಹಿಡಿದು ಇದು ಇಲ್ಲಿವರೆಗೂ ನಾವು ಈ ಮೊಹರಂ ಆಚರಣೆ, ಬಾಬಯ್ಯರ ಹಬ್ಬ ಆಚರಣೆ ಅತ್ಯಂತ ನಾವು ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೊಬ್ರು ನಮ್ಮ ಇಸ್ಲಾಂ ಧರ್ಮದಲ್ಲಿ ಶಿಯಾ ಮುಸ್ಲಿಮ್ಸ್ ಇದ್ದಾರೆ. ಅವರು ಈ ದಿನಾಂಕದಲ್ಲಿ ಅದರ ಮೊಹರಂ ದಿನಾಂಕದಲ್ಲಿ ಅವ್ರದ್ದೆಲ್ಲಾರ್ದು ರಕ್ತ ಚೆಲ್ಲಿದ್ರು ಯಜೀದುಗಳು, ಅವ್ರ ಸೈನಿಕರು. ಅದಕ್ಕೆ ನಾವು ಶ್ರದ್ಧೆ ಭಕ್ತಿ ನಮ್ಮ ರೀತಿಯಲ್ಲಿ ಅರ್ಪಿಸೋಣ, ಅರ್ಪಣೆ ಮಾಡಬೇಕು ಅಂತ ಅವರು ತಮ್ಮ ಮೇಲೆ ಹೊಡೆದುಕೊಂಡು ರಕ್ತ ಚೆಲ್ಲಿ ಬ್ಲಡ್ ಎಲ್ಲ ಇದ್ ಮಾಡಿ ಅವರು ಅವ್ರಿಗೆ ಶ್ರದ್ಧಾರ್ಪಣೆ ಒಂದು ಹಜರತ್ ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲ ಮತ್ತು ಶಹೀದಾನೆ ಕರ್ಬಲಾ ಅವ್ರ ಜೊತೆಗೂಡಿ ಇರುವಂತಹ ಅವ್ರ ವಂಶಸ್ಥರು ರಜಿಯಲ್ಲಾಹು ತಾಲಾ ಅನ್ನೋರ್ನ ಒಂದು ಶ್ರದ್ಧೆ ಭಕ್ತಿ ಅರ್ಪಿಸೋದು ಅವ್ರದ್ದು ಒಂದು ರೀತಿ.
ಅರ್ಪಣೆ ಮಾಡಿ ಬ್ಲೇಡಲ್ಲಿ ಮೊಹರಂನ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.